A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕರ್ನಾಟಕ ರಾಜ್ಯದ ಗೌರವಾನ್ವಿತ ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾ ಘಟಕ ವಿಜಯಪುರದ ಎಲ್ಲ ಪದಾಧಿಕಾರಿಗಳು ಎಲ್ಲ ನಾಗರಿಕರ ಪರವಾಗಿ ಪ್ರಜ್ಞಾವಂತರಾಗಿ ವಿನಂತಿಸಿಕೊಳ್ಳುವುದೇನೆಂದರೆ, ಲೋಕಸೇವಾ ಆಯೋಗದ ಕಾರ್ಯಶೈಲಿ ಬದಲಾವಣೆಗೆ ಕಾನೂನು ತಿದ್ದುಪಡಿ ಇದೆ ಅಧಿವೇಶನದಲ್ಲಿ ವಿಧೇಯಕ ಮಂಡನೆ, ರಾಜ್ಯ ಸಚಿವ ಸಂಪುಟ ಅಸ್ತು ಎಂದು ಎಲ್ಲ ಪತ್ರಿಕೆಗಳಲ್ಲಿ ಬಂದಿದೆ. ಬದಲಾವಣೆಗೆ ಕಾನೂನು ತಿದ್ದುಪಡಿ ಮಾಡಿದರೆ ಅವರು ಎಂದಿಗೂ ಬದಲಾವಣೆ ಆಗುವುದಿಲ್ಲ. ಯಾಕಂದ್ರೆ ರೈತರ ಬೆವರ ಹನಿ ಸುರಿಸಿ ಮಣ್ಣಲ್ಲಿ ಮಣ್ಣಾಗಿ ಭೂಮಿಯಲ್ಲಿನ ಆಹಾರ ಉತ್ಪಾದಿಸುವ ಅನ್ನ ಮಾತ್ರ ತಿಂತಿದ್ದಾರೆ. ದೇಶದ ರಕ್ಷಕರಿಗೆ ಯಾವ ಕಾನೂನಿನ ಅವಶ್ಯಕತೆ ಇರುವುದಿಲ್ಲ. ರೈತ ಬೆಳೆದ ಅನ್ನದ ಜೊತೆ ಶಗಣಿ ಅಂದ್ರೆ ಲಂಚ ಬೆರೆಸಿ ತಿನ್ನುವುದು ಹವ್ಯಾಸ ಮಾಡಿಕೊಂಡಿರುವ ನೀಚ ವಿದ್ಯಾವಂತ ಬುದ್ಧಿವಂತರಿಗೆ ಯಾವ ಕಾನೂನು ತಂದರೂ ಪ್ರಯೋಜನವಾಗುವುದಿಲ್ಲ. ಇಂತಹ ಅಯೋಗ್ಯ ನಾಲಾಯಕರಿಗೆ ದೇಶದ ಉಳಿವಿಗಾಗಿ, ದೇಶದ ಎಲ್ಲ ನಾಗರಿಕರ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ದುಡಿಯದೆ ತಮ್ಮ ಸ್ವಂತ ಸ್ವಾರ್ಥಕ್ಕಾಗಿ ದೇಶದ ಭಕ್ಷಕರಾಗಿ ಬಡ ಪ್ರತಿಭಾವಂತ ಪ್ರಾಮಾಣಿಕ ಮಕ್ಕಳ ಭವಿಷ್ಯಕ್ಕೆ ಕೊಳ್ಳೆ ಇಡುತ್ತಾ ಅನ್ನದ ಜೊತೆ ಶಗಣಿ ಬೆರೆಸಿಕೊಂಡು ತಿನ್ನುವುದು ಬಹಳ ರುಚಿ ಅನಿಸಿ ಹೊಲಸು ಅಡ್ಡಮಾರ್ಗ ಹಿಡಿಸಿ ದೇಶದ ಪ್ರಾಮಾಣಿಕ ವ್ಯವಸ್ಥೆಯನ್ನು ಹಾಳು ಮಾಡಿಬಿಡ್ತಿದ್ದಾರೆ. ಇಂತಹ ನೀಚ ಜನರಿಗೆ ಗಲ್ಲಿಗೇರಿಸುವ ಕಠಿಣ ಕಾನೂನು ಜಾರಿ ಮಾಡಬೇಕು. ತಪ್ಪಿತಸ್ಥ ಅಯೋಗ್ಯರಿಗೆ ಗಲ್ಲು ಶಿಕ್ಷೆ ವಿಧಿಸಿ ಪ್ರಯೋಗ ಕೂಡ ನಡೆಯಬೇಕು. ಅಂದಾಗ ಮಾತ್ರ ದೇಶ ಉಳಿಯಲು, ದೇಶದ ಆಸ್ತಿಯಾಗಲು ಬಯಸುವ ಪ್ರಾಮಾಣಿಕ ಬಡ ಪ್ರತಿಭಾವಂತ ಪ್ರಜ್ಞಾವಂತ ವಿದ್ಯಾರ್ಥಿಗಳು ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಅರ್ಥೈಸಿ ಸರ್ಕಾರದ ಕೆಲಸ ಮಾಡಲು ಸಾಧ್ಯವಾಗುತ್ತೆ. ಇಲ್ಲದೇ ಇದ್ರೆ ಬ್ರಿಟಿಷರು 200 ವರ್ಷ ನಮ್ಮ ದೇಶ ಆಳಿದ ಹಾಗೆ ಮುಂದೆಯೂ ಘೋರ ಅನ್ಯಾಯ ನಡೆಯಲೂಬಹುದು. ಈಗಲೇ ಎಚ್ಚೆತ್ತುಕೊಂಡು ಅಧರ್ಮ, ಅಸತ್ಯ, ಸುಳ್ಳಿನ ಆಡಳಿತ ಸಂಪೂರ್ಣ ಮೊಟಕುಗೊಳಿಸಿ ಸತ್ಯದ ವಿಶ್ವಗುರು ಬಸವಣ್ಣನವರ ಆಡಳಿತಕ್ಕೆ ಚಾಲನೆ ನೀಡಲು ಎಲ್ಲ ನಾಗರಿಕರ ಪರವಾಗಿ ಇನ್ನೊಮ್ಮೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾ ಘಟಕ ವಿಜಯಪುರದಿಂದ ನಮ್ರತಾ ಭಾವದಿಂದ ಗೌರವಾನ್ವಿತರಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಧನ್ಯವಾದಗಳು.
ಕರ್ನಾಟಕ ವಿಜಯಪುರ ವತಿಯಿಂದ
ಹೇಳ್ರಿ.
ಕರ್ನಾಟಕ ಲೋಕಸೇವಾ ಆಯೋಗ KPSC ಅಂತಾರೆ. ಆ KPSCಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ, ಆಮೇಲೆ ಸ್ವಜನ ಪಕ್ಷಪಾತ, ಆಮೇಲೆ ಪ್ರತಿಯೊಂದು ಅಕ್ರಮ ಅವ್ಯವಹಾರ, ಶ್ರೀಮಂತ ವಿದ್ಯಾರ್ಥಿಗಳಿಗೆ ಮಾತ್ರ ನೌಕರಿ, ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ನೌಕರಿನಿಲ್ಲ. ಬರೀ ಅವರು PG ಓದೋದು, KPSC ನಾನು ಎಕ್ಸಾಮ್ ಪಾಸಾಗಿ ನಾನು ನೌಕರಿ ಹಿಡಿತೇನೆ ಅಂತೇಳಿ ಪಾಪ ಬಡ ತಂದೆ ತಾಯಿಗೆ ನಂಬಿಸಿ ಇಲ್ಲಿ ಬಂದಿರ್ತಾರ, ಏನೋ ಒಂದು ಆಸೆ ಇಟ್ಕೊಂಡು. ಅವ್ರು ಎಷ್ಟು ರ್ಯಾಂಕ್ ತಗೋಲಿ, ಏನು ಬೇಕಾದ್ ತಗೋಲಿ, ಅಲ್ಲಿ ಕೋಟ್ಯಾನುಗಟ್ಟಲೆ ಲಂಚ ಕೊಡ್ಲಾರ್ದ ಯಾವುದೂ ನೌಕರಿ ಆಗೋದಿಲ್ಲ. ಅಂಥ ಭ್ರಷ್ಟ ವ್ಯವಸ್ಥೆ ನಮ್ಮ ಕರ್ನಾಟಕ ರಾಜ್ಯದಾಗಿದೆ. ಅದಕ್ಕೆ ಅದರ ವಿರುದ್ಧ ಮೊನ್ನೆ ಹೈಕೋರ್ಟ್ ನ್ಯಾಯಾಧೀಶರು ಯಾವ ಟೈಪ್ ಚಾಟಿ ಬೀಸಿದಾರಂದ್ರೆ, ಅವರು ಚಾಟಿ ಬೀಸಿದ್ದು ಸಂಪೂರ್ಣ ಮಾಹಿತಿ ನಾವು ಇಲ್ಲಿ ಸಿಡಿ ಮುಖಾಂತರ ಸನ್ಮಾನ್ಯ ರಾಜ್ಯಪಾಲರಿಗೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಆಮೇಲೆ ಅವರ ಹೈಕೋರ್ಟ್ ನ್ಯಾಯಾಧೀಶರಿಗೂ ಈ ಮಾಹಿತಿ ಒದಗಿಸ್ತಾ ಇದ್ದೀವಿ. ಆಮೇಲೆ ನಮ್ಮ ರಾಜ್ಯದ ಅಧಿವೇಶನದಲ್ಲಿ ಕೂಡ ವಿರೋಧ ಪಕ್ಷ ನಾಯಕರಾಗಿರ್ಬೋದು, ಎಲ್ಲ ಜನಪ್ರತಿನಿಧಿಗಳು ಆ ಬ್ರಹ್ಮಾಂಡ ಭ್ರಷ್ಟಾಚಾರ KPSC ಒಳಗೆ ಇರುವಂಥದ್ದನ್ನು ಅಲ್ಲಿ ಅಧಿವೇಶನದಲ್ಲಿ ಒಂದು ವಿರೋಧ ವ್ಯಕ್ತಪಡಿಸಿದಾರ. ಅದಕ್ಕೊಂದು ಕಾನೂನು ತರ್ತಾ ಇದ್ದಾರ ಅಂತ ಸುದ್ದಿ. ಬರೇ ಕಾನೂನು, ಬರೇ ಸುಮ್ಮ ಸಾಕಷ್ಟು ನೂರಾರು ಕಾನೂನು ಅದಾವ, ಆ ಕಾನೂನು ಬೇಕಾಗಿಲ್ಲ. ಯಾರು ತಪ್ಪಿತಸ್ಥರಿದಾರಲ್ಲ ಇಂಥ ದೇಶದ್ರೋಹಿಗಳು, ಅಂಥವ್ರ ಆಸ್ತಿ ಸಂಪೂರ್ಣ ಸರ್ಕಾರ ಮುಟ್ಟುಗೋಲು ಹಾಕೋಬೇಕು. ಆಮೇಲೆ ಅಂತ ತಪ್ಪಿತಸ್ಥರನ್ನ ಗಲ್ಲಿಗೇರಿಸುವಂತ ಕಠಿಣ ಕಾನೂನು ಜಾರಿ ಆಗ್ಬೇಕಂತೇಳಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ನಮ್ಮ ಜಿಲ್ಲಾ ಘಟಕದ ವತಿಯಿಂದ ನಾವು ಇವತ್ತು ಮನವಿ ಕೊಡ್ತಾ ಇದ್ದೀವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ರಾಜ್ಯಪಾಲರಿಗೆ, ಸನ್ಮಾನ್ಯ ಉಚ್ಚ ನ್ಯಾಯಾಧೀಶರಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ. ನಾನು ಜಗದೇವ್ ಸೂರ್ಯವಂಶಿ, ಜಿಲ್ಲಾ ಅಧ್ಯಕ್ಷ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ.
ಕಟ್ಟಲು ಇವತ್ತ ಸಿಂದಗಿ ತಾಲೂಕು ಅಧ್ಯಕ್ಷರಾಗಿರುವ ಮಲ್ಲಪ್ಪ ಶಂಕರಪ್ಪ ಹಡಪದಿವರು ಕರ್ನಾಟಕ ರಕ್ಷಣಾ ಸ್ವಾಭಿಮಾನ ಬಣದಿಂದ, ರಕ್ಷಣಾ ವೇದಿಕೆ ಬಣದಿಂದ ಭ್ರಷ್ಟರ ಒಂದು ಕೈಚೀಲಿರುವ ಈ ಭ್ರಷ್ಟರಿಗೆ ಒಂದು ತಕ್ಕ ಪಾಠ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಒಂದು ಬಡವರಿಗೆ ಒಂದು ನ್ಯಾಯವನ್ನು ದೊರಕಿಸಿಕೊಡ್ಬೇಕು. ಇವತ್ತ ಹಳ್ಳಿಯಲ್ಲಿ ಇರ್ತಕ್ಕಂಥ ಬಡ ಮಕ್ಕಳು ಅವ್ರಿಗೆ ಆಸ್ತಿ ಇರದೆ ಒಂದು ಬೇಡ 2 ಎಕರೆ, 2 ಬೇಡ 3 ಎಕರೆ, ಅದರಲ್ಲಿ ಕೂಡ IAS officer ಆಗಲು ನಮ್ಮಲ್ಲಿ ರೈತರ ಬಳಿ ದುಡ್ಡಿರಲ್ಲ. ಆದ್ರೂ ಕೂಡ ರೈತ ಇನ್ನೊಬ್ಬರು ಹೊಲಕ್ಕೋಗಿ ಕೂಲಿ ನಾಲಿ ಮಾಡಿ ಮಗನ ಭವಿಷ್ಯಕ್ಕಾಗಿ, ಈ ದೇಶದ ಏಳಿಗೆಗಾಗಿ ಒಂದು ವಿದ್ಯಾವಂತರ ಮಾಡ್ಬೇಕಂತೇಳಿ ಈ ದೇಶ ಕಟ್ಟಿದ, ಈ ನಾಡನ್ನು ಕಟ್ಟಿದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ ಅಂತೇಳಿ ಅವ್ರದ್ದು ಬರೆದಿಟ್ಟಂತ ಹಲವಾರು ರಚನೆಗಳಲ್ಲಿ ನಮ್ಮ ಬಡ ಕುಟುಂಬಗಳು ಇಷ್ಟು ನ್ಯಾಯ ಸಿಗಲಿ, ಇಷ್ಟು ಶಿಕ್ಷಣ ಸಿಗಲಿ ಅಂತೇಳಿ ನಾವು ಆರ್ಥಿಕ ಪರಿಸ್ಥಿತಿಯಿಂದ ನಮ್ಮ ಬಡ ಮಕ್ಕಳಿಗೆ ಓದಿಸ್ತಾ ಇದ್ರು ಕೂಡ ಇವತ್ತ ಬ್ರಹ್ಮಾಂಡ ಭ್ರಷ್ಟಾಚಾರಿಯಲ್ಲಿ ನಮ್ಮ ಮಕ್ಕಳು ಬಡತನದಿಂದ ಒಂದು ವಿದ್ಯಾಭ್ಯಾಸವಿದ್ರು ಕೂಡ ಇವತ್ತ ಶ್ರೀಮಂತನ ಮಗ 98 ಮಾಡಿದ್ರೆ ಇವ್ರು 100 100 ಮಾಡಂತ ರೈತನ ಮಗ ಇದ್ರು ಕೂಡ ಇವತ್ತ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇವತ್ತ ಬಡ ಮಗನಿಗೆ ವಿಫಲವಾದಂತ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದೆ.
ಇವತ್ತ ಈ ಕಾರ್ಯಗಳನ್ನ ಭ್ರಷ್ಟರ ಒಂದು ಮುಗ್ಗಿಸ್ಬೇಕಾದ್ರ ಇವತ್ತ ಯಾರಿಂದ ಸಾಧ್ಯ ಅಂತ ಕೇಳಿದ್ರೆ, ಒಂದು ಪತ್ರಿಕಾ ಮಾಧ್ಯಮದವರು, ಒಂದು TV9 ಚಾನೆಲ್ದವರು, ಇವರೆಲ್ಲರೂ ಕೂಡಿ ಒಗ್ಗಟ್ಟಿನಿಂದ ಈ ದೇಶದ ಬೆನ್ನೆಲುಬು ಅಂತ ಹೇಳ್ತಾರ. ದೇಶದ ಬೆನ್ನೆಲುಬು ಯಾರ ಅಂತ ಕೇಳಿದ್ರೆ ರೈತರ ಅಂತ ಹೇಳ್ಯಾರ. ರೈತರಿಗೆ ಎಲ್ಲಿ ಚೂರಿ ಹಾಕ್ಯಾರ ಅಂದ್ರ ಆ ದೇಶದ ಬೆನ್ನೆಲುಬು ಅಂತ ಏನ್ ಹೇಳ್ಯಾರಲ್ಲ, ಅದೇ ಒಂದು ಚೂರಿ. ರೈತರ ಬೆಳೆದಂತ ಬೆಳೆ ಕೂಡ ಸರಿಯಾಗಿ ಅವರಿಗೆ ಪರಿಹಾರ ಸಿಗ್ತಾ ಇಲ್ಲ, ಬೆಳೆದಂತ ದುಡ್ಡನ್ನು ಸಿಗ್ತಾ ಇಲ್ಲ. ಇವತ್ತ ರೈತ ಒಂದು ತಕ್ಷಣ ಒಂದ್ ಯಾವ್ದಾದ್ರು ಹೋರಾಟ ಮಾಡಿದ್ರ ಅದಕ್ಕೆ ಯಾವ್ದು ಸಾಬೀತು ಪಡಿಸ್ಲಕ್ ಸಾಧ್ಯ ಇಲ್ಲ. ಅದೇ ಒಬ್ಬ ರಾಜಕಾರಣಿ ತನ್ನ ಯಾವ್ದೋ ಪರಿಸ್ಥಿತಿ ಆರ್ಥಿಕ ಅವ ಮನಿ ಸಂಸಾರದ ವಿಚಾರ ಮಾಡವ, ಒಂದ್ ಯಾವ್ದಾದ್ರು ಬಂದ್ರ ಹಿಂದ ಹಲವಾರು ಸಂಘಟನೆಗಳು ಬರ್ತಾವ. ಇವತ್ತ ಈ ದೇಶ ಕಂಡ, ಈ ನಾಡ ಕಂಡಂತ ಕನಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳ್ಯಾರ, ಈ ನವನಾರಾಗ ಆಗ್ಬೇಕಂತ ಹೇಳ್ಯಾರ. ಈ ದೇಶ ಮಹಿಳೆ ಕೂಡ ರಾತ್ರಿ ಬಾರಕ ಒಂಟಿಯಾಗಿ ತಿರುಗಾಡ್ಬೇಕು, ಅದೇ ನಮ್ಮ ಕನಸತ್ತೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಅವರು ಹಲವಾರು ಸಾಕಷ್ಟು ನೊಂದುಕೊಂಡು ಈ ಸಂವಿಧಾನ ಬರ್ದಾರ. ಈ ಸಂವಿಧಾನ ಬರೆದ್ರು ಕೂಡ ಇವತ್ತ ದೊಡ್ಡ ದೊಡ್ಡ ಅಧಿಕಾರಿಗಳು ಎದಕ್ ಬಲಿ ಅಲ್ಲಕತ್ತಾರ ಅಂದ್ರ ಬರೇ ರೊಕ್ಕಕ್ ಬಲಿ ಅಲ್ಲಕತ್ತಾರ. ಇವತ್ತು ಹುಟ್ಟ್ಯದ ನಾಳೆ ಸಾಯ್ತದ ಈ ಜೀವ. ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ಆವಿಷ್ಯ ಏನ್ ಇಲ್ಲೇನು ಹೆಚ್ಚಿಗಿರಲ್ಲ, ರೈತರಿಗೂ ಹೆಚ್ಚಿಗಿರಲ್ಲ. ಇವತ್ತ ರೈತ ಪ್ರತಿಯೊಂದು ಒಂದು ಬೆಳೆ ಬೆಳೆದಿರ್ತಾನ, ಪ್ರತಿಯೊಂದು ಬೆಳೆಗೆ
ಮಾತಾಡ್ರಿ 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 ಮಾತಾಡ್ರಿ, ನಿಂದಿರ್ಲಿ ಅವರು ಒಂದ್ ಸ್ವಲ್ಪ ನಿಂದಿರ್ಲಿ.
ಒಂದು ಯೋಗದ ದರದಲ್ಲಿ ಈ ನಮ್ಮ ದೇಶದಲ್ಲಿ ರೈತರಿಗೆ ಸರಿಯಾಗಿ ನ್ಯಾಯ ಸಿಗಬೇಕು. ತಾವು ಅಧಿಕಾರಿಗಳು ತಕ್ಷಣ ಇದಕ್ಕ ಕರ್ನಾಟಕ ರಕ್ಷಣಾ ಸ್ವಾಭಿಮಾನದಿಂದ ಇವತ್ತ ಜಿಲ್ಲಾಧಿಕಾರಿಗೆ ಬಂದು ನಾವು ಮನವಿ ಕೊಡ್ತಾ ಇದ್ದೇವೆ. ತಾವು ಮುಂದೆ ಸಿದ್ದರಾಮಯ್ಯ ಸಾಹೇಬರಿಗೆ ಕೇಂದ್ರ ಸರ್ಕಾರಕ್ಕೆ ಕಳಿಸಿ ಇದಕ್ಕ ನ್ಯಾಯವನ್ನು ಕೊಡ್ಸ್ಬೇಕಂತೇಳಿ.
ಹೇಳಿ ಮಾತಾಡ್ರಿ ಮಾತಾಡ್ರಿ ಬರ್ರಿ.
ಇವತ್ತು ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಅಂದರೆ KPSC ಭ್ರಷ್ಟಾಚಾರದ ಕುರಿತು ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ. ಯಾಕಂತಂದರೆ ಸಾಕಷ್ಟು ಪ್ರತಿಭಾನ್ವಂತ ವಿದ್ಯಾರ್ಥಿಗಳು ಓದ್ಕೊಂಡು ಹಗಲು ರಾತ್ರಿ ಇಲ್ಲಿ ನಮ್ಮಲ್ಲೇನೆ ವಿಜಯಪುರ ಜಿಲ್ಲೆಯಲ್ಲಿನ ಚಾಣಕ್ಯ ಕರಿಯರ್ ಅಕಾಡೆಮಿಗಳು ಸಾಕಷ್ಟು ಅದಾವೆ. ಹಗಲು ರಾತ್ರಿ ಅನ್ನೋದ 3-4 ವರ್ಷದಿಂದ ಓದ್ಕೊಂಡು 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 ಕಣ್ಣಾನ್ ನಿದ್ದೆ ಕಾಯ್ತಾ ಇದ್ದಾರೆ. ಆ ಕಣ್ಣಾನ್ ನಿದ್ದೆ ಕಾದ್ರೂ ಕೂಡ ಅಲ್ಲಿ ಭ್ರಷ್ಟಾಚಾರ ಮಾಡ್ಕೋತ ಮ್ಯಾಲಿನವ್ರು ಭ್ರಷ್ಟಾಚಾರ ಮಾಡಕತ್ತಾರಂದ್ರೆ ಇವ್ರ ಗತಿ ಏನಾಗತ್ತೆ ಅನ್ನೋದನ್ನು ಭಾಳ ವಿಚಾರ ಮಾಡಬೇಕಾದಂಥ ಸಂಗತಿ ಇದು. KPSCಯಲ್ಲಿ ಅಲ್ಲಿ ಕೂಡ ಭ್ರಷ್ಟಾಚಾರ ಮಾಡ್ತಾರೆ ಅನ್ನೋದಂದ್ರೆ ಇದು ನಮ್ಮ ನಮ್ಮ ರಾಜ್ಯ ಮತ್ತು ಈ ನಮ್ಮ ದೇಶ ಯಾವ ಹಂತದಲ್ಲಿ ಹೊರಟಿದೆ, ವಿದ್ಯಾ ಓದಿದವ್ರಿಗೆ ಏನು ಅವಕಾಶ ಇದೆ, ಒಂದು ಸ್ವಲ್ಪ ಮಟ್ಟಿಗಾದ್ರೂ ನೈತಿಕತೆಯಲ್ಲಿ ಉಳಿದಿದೆ ಅನ್ನುವಂಥದ್ದು ಭಾಳ ಯಕ್ಷ ಪ್ರಶ್ನೆಯಾಗಿ ನಮ್ಗೆ ಕಾಡ್ತಾ ಇದೆ. ಸಂಘಟನೆಗಳು ನಾವು ಇದಕ್ಕೆ ನಾವು ಹೋರಾಡಲಿಲ್ಲ ಅಂದ್ರೆ ಮುಂದಿಂದು ನಮ್ಮ ರಾಜ್ಯ ಯಾವ ಗತಿಗೆ ಹೋಗುತ್ತೆ ಅನ್ನೋದಂತೂ ಭಾಳ ನಮಗೆ ನೋವಿನ ಸಂಗತಿ.
ಅದಕ್ಕೋಸ್ಕರ KPSC ಅವರು ಅಲ್ಲಿ ಭ್ರಷ್ಟಾಚಾರಿಗಳು ಏನದಾರಲ್ಲ, ಯಾರ್ಯಾರು ಅದಾರಲ್ಲ ಅಲ್ಲಿ ಭ್ರಷ್ಟಾಚಾರಿಗಳು, ಅವ್ರನ್ನೆಲ್ಲರೂ ಕಿತ್ತೊಗಿಬೇಕು. ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಯಾರು ಭ್ರಷ್ಟಾಚಾರ ಮಾಡ್ಯಾರ ಅನ್ನೋದನ್ನು ತನಿಖೆಗೊಳಪಡಿಸಿ ಅವ್ರು ಕಿತ್ತೊಗೆದಾಗ ಮತ್ತೆ ಬಡ ವಿದ್ಯಾರ್ಥಿಗಳಿಗೆ, ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸಂಪೂರ್ಣವಾದಂಥ ನ್ಯಾಯ ಸಿಗ್ತೈತಿ. ಇಲ್ಲಿದ್ರೆ ನ್ಯಾಯ ಸಿಗಂಗಿಲ್ಲ. ಎಲ್ಲಿ ನಾವು ಓದಬಾರ್ದಪ್ಪ, ನಾವು ಭ್ರಷ್ಟಾಚಾರ ಇದನ್ನ ಮಾಡಬೇಕು ಅಂತ. ಕ್ವಶನ್ ಪೇಪರ್ ನೋಡ್ರಿ, ಕ್ವಶನ್ ಪೇಪರ್ ಒಂದನೇ ಒಂದು ಫಸ್ಟಿಗೆ ಒಂದು ಎಕ್ಸಾಮ್ ಇಟ್ಟಿದ್ರು. ಅವಾಗ ಅದ್ರೊಳಗೆ 60ರಿಂದ 70 ತಪ್ಪುಗಳು ಬಂದು, ಅಂದ್ರೆ KPSC ಅವ್ರು ಅಷ್ಟು ದಡ್ಡ ಅದಾರ ಅಂದ್ರೆ ಬೇಕಂತಲೇ ಮಾಡಿದ್ರು, ಕನ್ನಡಿಗ ವಿದ್ಯಾರ್ಥಿಗಳಿಗೆ ಬೇಕಂತಲೇ ಮಾಡಿದ್ರು ಅದನ್ನ ತಪ್ಪು ಬರ್ದದ್ರೊಳಗೆ. ಎರಡನೇ ಸತಿ ಮತ್ತೆ ಪರೀಕ್ಷೆ ಇಟ್ಟರು, ಅದ್ರಾಗೂ ತಪ್ಪು ಬರ್ದಾರ. ಅಂದ್ರೆ ದಡ್ಡಿಲ್ಲ ಅವರು, ಬೇಕು ಅಂತಲೇನ ಅದನ್ನ ಟ್ರಾನ್ಸ್ಲೇಷನ್ ಮಾಡೋತ್ನಾಗ ಇವ್ರಿಗೆ ವಿದ್ಯಾರ್ಥಿಗಳಿಗೆ ಗೊಂದಲ ಉಂಟಾಗಿ ಉತ್ತರಗಳು ತಪ್ಪಾಗಬೇಕು ಅನ್ನುವಂಥದ್ದು ಭ್ರಷ್ಟಾಚಾರ ಮಾಡಿದ್ರು. ಇದನ್ನ ಮಾಡುವಂಥದ್ದು ಯಾಕೆ ಜನರಿಗೆ ಈ ರೀತಿ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ? ಇವ್ರಿಗೇನು ರಾಜ್ಯ ಸರ್ಕಾರದಿಂದ ಏನಾದರೂ ಅವ್ರಿಗೆ ಏನು ಬೆಂಬಲ ಅದು ಇದೇನು ಅಂತೇಳಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ ಅನಿಸ್ತಾ ಇದೆ. ಇವತ್ತಿನ ದಿವಸ ಈ ಹೋರಾಟ ಎಲ್ಲಿವರೆಗೆ ಅಂದ್ರೆ ನಮ್ಮದು ಈ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಅವ್ರು ಓದಿದವರಿಗೆ ನ್ಯಾಯ ಸಿಗುವವರೆಗೆ ನಮ್ಮ ಹೋರಾಟ ಇದು ನಿಲ್ಲುವುದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೀನಿ. ನನ್ನ ಹೆಸರು ಲಕ್ಷ್ಮಣ್ ಕಂಬಾಗಿ ಅಂತೇಳಿ, ಕರ್ನಾಟಕ ರಕ್ಷಣಾ ವೇದಿಕೆ.
ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ?